ಯಾವ್ದ್ರಿ ನ್ಯೂಟ್ರಿ ಆರ್?
ಇದ ನಮ್ದು ಕಂಪ್ನಿ ಹೆಸರು ನೇಚರ್ ಒರ್ಗ್ಯಾನಿಕ್ಸ್ ಅಂತ್ರಿ. ಭೂಮಾತಾ ಬ್ರ್ಯಾಂಡ್ ನೇಮ್ ರೀ ನಮ್ದು. ನಮ್ದು ಆಫೀಸ್ ಬಂದು ಸಾಂಗ್ಲಿ ರೀ. ಬ್ರಾಂಚಸ್ ಎಲ್ಲ ರಾಯಬಾಗು, ಅಲಿಯಾಬಾದು ಇಲ್ಲೆಲ್ಲಾ ಕಡೆ ಅದಾವ್ರಿ ನಮ್ಮೂರಿ. ಇದು ಟಾನಿಕ್ ರೀ, ಇದು ನೇಚರ್ ಗೋಲ್ಡ್ ಅಂತ ಹೇಳಿ.
ಯಾವ ಬೆಳೆಗೆ ಹಾಕ್ಬೇಕ್ರಿ ಅದನ್ನ?
ಇದು ಕಾಯಿಪಲ್ಲೆ, ಕಬ್ಬ ಎಲ್ಲಾ ಬೆಳಿಗ್ಗೆನು ಬರ್ತೈತ್ರಿ ಇದು.
ಯಾವ ಟೈಮ್ ಹಾಕ್ಬೇಕ?
ಇದನ್ನ ಫಸ್ಟ್ ಕಾಯಿಪಲ್ಲೆ ಹಾಕೋರಿದ್ರ ಅಂದ್ರ ಫಸ್ಟ್ 21 ದಿನಕ್ಕೆ ಸ್ಪ್ರೇ ತಗೋಬೇಕ್ರಿ. 2 ಸ್ಪ್ರೇ ನಡು 15 ದಿನ ಗ್ಯಾಪ್ ಇಟ್ಟ ಸ್ಪ್ರೇ ಮಾಡ್ಬೇಕ್ರಿ. 1 ಲೀಟ್ರಿಗೆ 2 ml ರೀ ಇದ್ರ ರೆಕಮೆಂಡೇಶನ್ ರೀ. ಚಲೋ ಐತ್ರಿ ರಿಸಲ್ಟ್. ಇದ ಸೀ ವೀಡ್ ಎಕ್ಸ್ಟ್ರಾಕ್ಟ್ ಐತ್ರಿ ಇದ. ನಾವ್ ಎಲ್ಲಿ ಡೆಮೋ ಮಾಡಿವಲ್ರಿ ಅಲ್ಲೆಲ್ಲ ರಿಸಲ್ಟ್ ಚಲೋ ಬಂದತ್ರಿ ನಮ್ಮ.
ಇವು ಯಾವ ಯಾವ ಗೊಬ್ಬರ ರೀ?
ಇವು ನಮ್ಮ ಆರ್ಗ್ಯಾನಿಕ್ ಗೊಬ್ಬರನು ಅದಾವ್ರಿ, ಇನ್ ಆರ್ಗ್ಯಾನಿಕ್ ಗೊಬ್ಬರನು ಅದಾವ್ರಿ. ಆರ್ಗ್ಯಾನಿಕ್ ಒಳಗ್ ನಮ್ದ ಬೇವಿನ ಹಿಂಡಿ ರೀ. ಇದ್ರಾಗ 2 ಟೈಪ್ ಅದಾವ್ರಿ. ಒಂದ್ ಆಲ್ಗ್ರೋ ಅಂತ ಐತ್ರಿ, ಒಂದ್ ನೀಮ್ ಪ್ಲಸ್ ಅಂತ ಐತ್ರಿ. ಅದ್ ಬಿಟ್ರ ನಮ್ದ ಇನ್ನೊಂದಂದ್ರ ಕ್ಯಾಲ್ಗೇನ್ ರೀ. ಇದು ಕಬ್ಬಿಗಾತು, ಅರ್ಶಿನಕ್ಕಾತು, ಬೇರೆ ಎಲ್ಲಾ ಬೆಳೆಗನು ಬೆಸ್ಟ್ ರಿಸಲ್ಟ್ ಐತ್ರಿ ನಮ್ದು.
ಅದು ಆರ್ಗ್ಯಾನಿಕ್ ಅನ್ರಿ?
ಹಾ ರೀ, ಇದು ಆರ್ಗ್ಯಾನಿಕ್ ರೀ. ಇದ್ರ ಕ್ಯಾಲ್ಸಿಯಂ ಮ್ಯಾಗ್ನೇಷಿಯಂ ರಿಚ್ ಐತ್ರಿ ಇದು ಪ್ರಾಡಕ್ಟ್ ರೀ. ಆಮೇಲೆ ಇದು ಇನ್ನೊಂದು ಸಹ್ಯಾದ್ರಿ ಅಂತ್ರಿ. ಇದು ಮೈಕ್ರೋ ನ್ಯೂಟ್ರಿಯೆಂಟ್ ಮಿಕ್ಸ್ಚರ್ ಐತ್ರಿ.
ಸರಿ.
ನಾವು ಇದನ್ನ ಎಲ್ಲಾ ಬೆಳೆಗೂನು ಹಾಕ್ಬೋದ್ರಿ. ಹೆಚ್ಚಾಗಿ ಅಂದ್ರ ಗೊಂಜಾಳಕ್ರಿ, ಗೋಧಿಗೆ, ಅದಕ್ಕೆ ಇದನ್ನೆಲ್ಲ ಯೂಸ್ ಮಾಡ್ಬೋದ್ರಿ. ಅದ್ ಬಿಟ್ರೆ ನಮ್ದು ಇದು ನೆಕ್ಸ್ಟ್ ಕಾಂಬೋ ಪ್ಯಾಕ್ ಅಂತ ಬರತ್ರಿ. ಇದು 5 ತರ ಗೊಬ್ಬರದ ನಮ್ದು ಮಿಕ್ಸ್ಚರ್. ಇದು 50 ಕಿಲೋ ಪ್ಯಾಕಿಂಗು ಬರತ್ರಿ, ಆಮೇಲೆ 25 ಕಿಲೋ ಪ್ಯಾಕಿಂಗು ಬರತ್ರಿ. ಆಮೇಲೆ ವಾಟರ್ ಸಾಲ್ಯುಬಲ್ಸ್ ಬರ್ತಾವ್ರಿ ನಮ್ಮ ಎಲ್ಲಾ ಗೊಬ್ಬರ.
ಇದು ಯಾವ್ದು ಗೊಬ್ಬರ ರೀ?
ಇದು ಮ್ಯಾಗ್ನೇಷಿಯಂ ಸಲ್ಫೇಟ್ ರೀ.
ಮ್ಯಾಗ್ನೀಷಿಯಂ.
ಕಬ್ಬಕ್ಕೆ ಹೆಚ್ಚಾಗಿ ಹಾಕಾರಿ.
ಇದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವ್ದ್ರಿ ಇದು?
ಇದು ಫೆರಸ್ ರೀ, ಇದು ಫೆರಸ್ ಸಲ್ಫೇಟ್ ಅಂತ ಕರಿತೀವಲ್ರಿ ಅದು ರೀ. ಆಮೇಲೆ ಇದು ಕಾಪರ್ ಸಲ್ಫೇಟ್ ರೀ, ಜಿಂಕ್ ಐತ್ರಿ, ಬೋರಾನ್ ಐತ್ರಿ, ಎಲ್ಲಾ ತರನು ಬರ್ತಾವ್ರಿ. ಇದು ಸ್ಟ್ರಾಂಗ್ ಮಿಲ್ ಅಂತ ಹೇಳಿ ನಮ್ದು ಇನ್ನೊಂದ್ ಗೊಬ್ಬರ ರೀ.
ಇದೇನ್ರಿ?
ಇದ ಭೂಮಾತಾ ವೃಂದಾವನ ಅಂತ ಹೇಳಿ ನಮ್ದು ರೀ ಗೊಬ್ಬರ. ಇದು ಸ್ಪ್ರೇ ಬರತ್ರಿ ಇದು. ಅಂದ್ರೆ ಈಗ ಮನಿಯೊಳಗ ಸಣ್ಣ ಪಾಟ್ನ್ಯಾಗ ಗಿಡ ಬೆಳಿತಾರಲ್ರಿ, ಅದ್ರಾಗ ನೀವು ಈ ಗೊಬ್ಬರ ಹಾಕೋಕಿಂತನೂ ಇದು ಎಲ್ಲಾದ್ರದ್ದು ಮಿಕ್ಸ್ಚರ್ ಇರುತ್ರಿ. ಇದನ್ನ ಸ್ಪ್ರೇ ಮಾಡ್ಬೋದ್ರಿ. 15 ದಿವ್ಸಕ್ಕೆ ಒಂದ್ಸಲ ಸ್ಪ್ರೇ ತಗೋಬೋದ್ರಿ. ಅಂದ್ರೆ ಹೂವು ಚೆನ್ನಾಗ್ ಹಾಕಾವ್ರಿ, ಗಿಡ ಎಲ್ಲಾ ಫ್ರೆಶ್ ಹಂಗಿ ಗಾರ್ಡನ್ ಎಲ್ಲಾ ಚೆನ್ನಾಗ್ ಕಾಣಿಸ್ತತ್ರಿ ಇದ್ರಿಂದ.
ಅದ್ರ ನ್ಯೂಟ್ರಿ ಗೋಲ್ಡ್ ಏನ್ ಮಾಡ್ತದ ಕೆಲಸ ರೀ?
ನೇಚರ್ ಗೋಲ್ಡ್ ಅದ ಹೇಳಿದ್ನಲ್ರಿ ಇದು.
ನೇಚರ್ ಗೋಲ್ಡ್.
ಹಾ ರೀ, ಇದ ಟಾನಿಕ್ ಇದ ಸೇಮ್ ರೀ.
ನೇಚರ್.
ಇದು ಅರ್ಧ ಲೀಟರ್ ಪ್ಯಾಕಿಂಗ್ ಐತ್ರಿ, ಇದು 1 ಲೀಟರ್ ಐತ್ರಿ ಇದು.
ಕಬ್ಬಿ ತರೋ ಯಾವ್ಯಾವ್ರಿ ನಿಮ್ಮ?
ನಮ್ಮ ಕಬ್ಬಿಂದು 86032 ರೀ ಇದು. ಇದು ಒಂದ್ ತರುವಿಗೆ ನಮಗ 2 ರೂಪಾಯಿ 20 ಪೈಸೆ ರೀ. ಕೊಲ್ಲಾಪುರ್ನ್ಯಾಗ ಪಾಲಿ ಹೌಸ್ನ್ಯಾಗ ರೆಡಿ ಹಾಕವ್ರಿ ಅವ್.
ನೀವು ಕೊಡ್ತೀರ ನಮ್ಗೆ?
ಹಾ ರೀ, ಕೊಡ್ತೀವ್ರಿ. ನೀವು ಆರ್ಡರ್ ಹಾಕ್ಬೇಕ್ರಿ.
ಆರ್ಡರ್ ಹಾಕ್ಬೇಕು.
ಮುಂಚೆ ಒಂದ್ ಮಂತ್ ಹೇಳಿದ್ರಿ ಅಂದ್ರೆ ನಾವು ರೆಡಿ ಮಾಡಿ ನಿಮ್ಗ ಕಳಿಸ್ತೀವ್ರಿ.
ಎಷ್ಟು ತಿಂಗಳು ಬೆಳೀರಿ ಅದ?
ಯಾವ್ದ್ರಿ ಇದು? ಈಗ ನಾವ್ ಈಗ ಇದ್ದಿದ್ ಸಸಿ ಒಂದ್ ತಿಂಗಳದು ಐತ್ರಿ ಇದು. ಒಂದ್ ತಿಂಗಳಿಗೆ ಅಂದ್ರೆ ಟ್ರಾನ್ಸ್ಪ್ಲಾಂಟ್ ಮಾಡಕ್ ರೆಡಿ ಹಾಕವ್ರಿ.
ಇಲ್ಲ, ಕಟಾವ್ ಬರ್ಬೇಕಾದ್ರೆ ಎಷ್ಟು ತಿಂಗಳು ಬೇಕಾದ್ರೆ?
8-9 ತಿಂಗಳ್ರಿ. ಒಬ್ಬೊಬ್ರ ಒಂದೊಂದ್ ಕಡೆ 12 ತಿಂಗಳು ಬೆಳಿತಾರ್ರಿ ಹಂಗ್ರಿ.
ಆದ್ರೆ
ಅದು ಸೇಮ್ ರೀ, ಎರಡು ವೆರೈಟಿ ಸೇಮ್ ಅದಾವ್ರಿ ಅವು.
ಎರಡು ಸೇಮ್ ಆಗುತ್ತೆ.
ನಿಮ್ಮ ಏನ್ ರೇಟ್ ಐತಿ ಇದು?
ಹಾ ರೀ, ನೀಮ್ ಆಲ್ಗ್ರೋ ಇದು 900 ತಕ ಬೀಳ್ತೈತ್ರಿ ಆಲ್ಗ್ರೋ ರೀ. ನೀಮ್ ಪ್ಲಸ್ ನಿಮಗೆ 800 ತಕ ಬೀಳ್ತೈತ್ರಿ. ಇದು ಎಷ್ಟ್ ಕಿಲೋ? 40 ಕೆಜಿ ಬ್ಯಾಗ್ ಇರತ್ರಿ ಇದು.
40 ಕೆಜಿ ಐತೇನ್ರಿ ಅದು?
ಹಾ ರೀ. ಇದು ನೀಮ್ ಆಲ್ಗ್ರೋ, ಇದು ನೀಮ್ ಪ್ಲಸ್ ಎರಡು ವೆರೈಟಿ ಅದಾವಲ್ರಿ ಇದ್ರಾಗ.
ಯಾವ್ದು ಬೆಟ್ರ್ ಐತಿ ಇದ್ರೊಳಗೆ?
ಹಾ ರೀ.
ಬೆಟ್ರ್ ಯಾವ್ದು ಐತಿ ಅದ್ರೊಳಗೆ?
ಇದು ಇದ್ರಾಗ ಐದ್ ತರ ಹಿಂಡಿ ಬರ್ತೈತ್ರಿ. ಕರ್ಜಿ ಹಿಂಡ್ರಿ, ಹೊಂಗೆ, ಇದು ಹೊಂಗೆ ಮರ ಅಂತೀವಲ್ರಿ ಅದು, ಇದೆಲ್ಲ ಸೇರಿ ಮಾಡಿದ್ರಿ ಇದು ಐದು.
ಅಲ್ಲ, ಇದ್ರೊಳಗೆ ಯಾವ ಚಲೋ ಐತೆ ಅಂತಾರೆ ಇದು?
ಎರಡು ಚಲೋ ಅದಾವ್ರಿ.
ಈ ಗೊಬ್ಬರ ಯಾವ್ದ್ರಿ?
ಇದು ಗ್ರೀನ್ ಬೂಸ್ಟರ್ ಅಂತ್ರಿ ನಮ್ದ್ರಿ.
ಗ್ರೀನ್ ಬೂಸ್ಟರ್.
ಹಾ ರೀ, ಗ್ರೀನ್ ಬೂಸ್ಟರ್. ಇದು PDM potash ರೀ, ಕ್ಯಾಲ್ಗೇನ್ ರೀ, ಸ್ಟ್ರಾಂಗ್ ಮೀಲ್.
ತಮ್ಮ ಇದ್ರಿ?
ನಮ್ದು ಮೇನ್ ಬ್ರಾಂಚ್ ಬಂದ್ ಸಾಂಗ್ಲಿ ಒಳಗ ಐತಿ ಸರ್. ನಮ್ದೆಲ್ಲ ಪ್ರೊಡಕ್ಷನ್ ಯೂನಿಟ್ ಅಲ್ಲೇ ಐತ್ರಿ. ಬ್ರಾಂಚಸ್ ಎಲ್ಲ ಬೇರೆ ಬೇರೆ ಕಡೆ ಅದಾವ ಸರ್. ನಮ್ದು ನಾಂದೇಡು, ರಾಯಬಾಗ್ ಐತ್ರಿ.
ರಾಯಬಾಗ ಎಲ್ಲಿ ಇದಕ್ರಿ? ನಂದಿಕೊಳ್ಳಿ.
ಹಾ ರೀ, ರಾಯಬಾಗ್ ಒಳಗ ನಮ್ಮ ಆಫೀಸ್ ಇರೋದು ರಾಯಬಾಗ ಸರ್.
ಮತ್ತ ಅದು ಇದು ಯಾವ್ದ್ರಿ? ಭೂಮಾತಾ?
ಇದು ಜೀವಶಕ್ತಿ ಅಂತ ಹೇಳ್ರಿ. ಇದು ಈಗ ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ, ಆಮೇಲೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಇದ್ರದ್ದೆಲ್ಲ ಅಂದ್ರ ಸೂಕ್ಷ್ಮಾಣು ಜೀವಿಗಳು ಇರ್ತಾವ್ರಿ ಇದ್ರಾಗ. ನೀವ್ ಯಾವ್ದಾರ ಒಂದ್ ಕೆಮಿಕಲ್ ಫರ್ಟಿಲೈಸರ್ ಹಾಕಿದ್ರಿ ಅಂದ್ರ ರೀ, ಅದನ್ನ ಹಾಕಿದ 8 ದಿವ್ಸಕ್ಕೆ ಇದನ್ನ ಹಾಕ್ಬೇಕ್ರಿ. ಇದು ಹಾಕಿದ ಗೊಬ್ಬರನ ಗಿಡಗಳು ಹೀರ್ಕೊಳಕ, ಅದನ್ನ ಯೂಸ್ ಮಾಡ್ಕೊಳಕ ಇದು ಹೆಲ್ಪ್ ಆಗುತ್ತೆ.